ಸಮಸ್ತ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಒಂದು ಸಂಚಿಕೆಯಲ್ಲಿ ಬಹಳ ಸುಲಭವಾಗಿರ್ತಕ್ಕಂಥ ವಶೀಕರಣ ತಂತ್ರವನ್ನು ನಿಮ್ಮ ಮುಂದೆ ನಾನು ಇಟ್ಟಿದ್ದೇನೆ. ಬಹಳಷ್ಟು ಜನ ಗುರುಗಳೇ, ನೀವು ಮಾಡುವಂತಹ ತಂತ್ರಗಳು ಫಲಕಾರಿ ಆಗ್ತದೆ, ಆದರೆ ತುಂಬ ಕಷ್ಟ ಇದೆ ಗುರುಗಳೇ ಇದನ್ನು ಮಾಡೋದು ಅಂತ ಬಹಳಷ್ಟು ಜನ comment ಬಾಕ್ಸ್ನಲ್ಲಿ ತಿಳಿಸಿದ್ರಿ. ಜ ಬಹಳಷ್ಟು ಜನ ಫೋನ್ ಮಾಡಿ ಹೇಳಿದ್ರಿ, ನನಗೆ ಈ ತಂತ್ರ ಮಾಡೋದಕ್ಕೆ ಗೊತ್ತಾಗ್ತಿಲ್ಲ, ಯಾವ್ದಾದ್ರು ಸುಲಭವಾಗಿರ್ತಕ್ಕಂತಹ ಬೇರೆ ತಂತ್ರ ಇದ್ದರೆ ತಿಳಿಸಿ, ಬೇರೆ ಕಾರ್ಯಗಳಿದ್ದರೆ ತಿಳಿಸಿ, ನಾನೊಂದು ವಶೀಕರಣ ಮಾಡಬೇಕು, ಅವರ ಆ ಸ್ತ್ರೀ ನನಗೆ ಮೋಸ ಮಾಡಿದೆ, ಆ ಪುರುಷ ನನಗೆ ಮೋಸ ಮಾಡಿದೆ, ನಾನು ಎಷ್ಟೇ ಕಷ್ಟಪಟ್ಟರೂ ಕೂಡ ಅವ್ರನ್ನ ಮರೆಯೋದಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ, ಅವರು ಮುಂಚೆ ನನ್ನ ಜೊತೆ ಬಹಳ ಚೆನ್ನಾಗಿದ್ದರು, ಈಗ ಏನೇ ಮಾಡಿದ್ರೂ ಕೂಡ ನನಗೆ ಸಿಗ್ತಾ ಇಲ್ಲ, ನಾನು ಆ ಹುಡುಗಿಯನ್ನು ಬಹಳಷ್ಟು ಪ್ರೀತಿ ಮಾಡ್ತೇನೆ, ಆದರೆ ಆ ಹುಡುಗಿ ನನ್ನ ಕಡೆ ತಿರುಗೂ ಕೂಡ ನೋಡ್ತಾ ಇಲ್ಲ, ಈ ರೀತಿ ಬಹಳಷ್ಟು ಜನ ನನಗೆ ಫೋನ್ ಮಾಡಿ ತಿಳಿಸಿದ್ರಿ. ತಮಗೆಲ್ಲರಿಗೂ ಕೂಡ ಈ ಒಂದು ಸುಲಭವಾದ ತಂತ್ರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಇದಕ್ಕೆ ಬೇಕಾಗಿರುವಂತಹ ವಸ್ತುಗಳು ಕೇವಲ ಒಂದು ಬಿಳಿ ಹಾಳೆ ಮತ್ತು ಒಂದು ಮಾರ್ಕರ್ ಮಾರ್ಕರ್ ಅಥವಾ ಪೆನ್ನಿನ ಸಹಾಯದಿಂದ ಈ ಒಂದು ತಂತ್ರವನ್ನು ಮಾಡ್ಬೋದು. ನಾನಿಲ್ಲಿ ಮಾರ್ಕರ್ ಮುಖಾಂತರ ಮಾಡ್ತಾ ಇದ್ದೇನೆ, ಯಾಕಂದರೆ ಇದನ್ನು ಮಾಡೋದ್ರಿಂದ ನಿಮಗೂ ಕೂಡ ಸ್ಪಷ್ಟವಾಗಿ ಕಾಣಿಸ್ತದೆ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೇನೆ. ಈ ತಂತ್ರವನ್ನು ಯಾವುದೇ ಕಾರಣಕ್ಕೂ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಇದನ್ನು ಉಪಯೋಗಿಸಿ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಗುಪ್ತ ಸಮಸ್ಯೆಗಳು ಬೇರೆ ಏನಿತ್ತು ಅಂದರೂ ಕೂಡ ನಮಗೆ ಒಂದೇ ಒಂದು ಕರೆ ಮಾಡಿ ವೀಕ್ಷಕರೇ, ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರಗಳನ್ನು ನಿಮಗೆ ನಾವು ಮಾಡಿಕೊಡ್ತೇವೆ. ಅದೇ ರೀತಿಯಾಗಿ ನಿಮ್ಮ ಈ ಒಂದು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಮೊದಲನೇದಾಗಿ ತಂತ್ರ ಮಾಡೋದಕ್ಕೆ ನೀವು ಒಂದು ಚೌಕ ಆಕಾರವನ್ನು ಈ ರೀತಿಯಾಗಿ ಬರ್ಕೊಳ್ಬೇಕಾಗ್ತದೆ ವೀಕ್ಷಕರೇ. ಆಯಿತಾ? ಬರೆದುಕೊಂಡ ನಂತರದಲ್ಲಿ ಅದರ ಒಳಗಡೆ ಒಂದು ತ್ರಿಕೋನವನ್ನು ಕೂಡ ಬರ್ಕೊಳ್ಳಿ. ಆಯಿತಾ? ಈ ರೀತಿಯಾಗಿ ಬರ್ಕೊಳ್ಳಿ. ಹಾಗೆ ಇಲ್ಲಿ ಬಾಕ್ಸ್ಗಳನ್ನು ನೀವು ಬರ್ಕೊಳ್ಬೇಕು. ನೋಡಿ, ಈ ಸುಲಭವಾಗಿರ್ತಕ್ಕಂತಹ ಬಾಕ್ಸನ್ನು ನೀವು ಬರ್ಕೊಳ್ಬೇಕು. ಮೇಲ್ಗಡೆ ಈ ರೀತಿಯಾಗಿ ವಶೀಕರಣ ಅಂತ ಹೇಳಿ ಬರ್ಕೊಳ್ಳಿ. ಇಲ್ಲಿ ಒಂದು, ಇಲ್ಲಿ ಕೂಡ ಒಂದು, ಆಯಿತಾ? ಇಲ್ಲಿ ಓಂ, ಇಲ್ಲಿ ಓಂ, ಇಲ್ಲಿ ನೀವು ಇಷ್ಟಪಟ್ಟ ಸ್ತ್ರೀಯ ಹೆಸರು, ಇಲ್ಲಿ ನಿಮ್ಮ ಹೆಸರನ್ನು ಬರ್ಕೊಳ್ಳಿ. ಆಯಿತಾ? ಬರೆದುಕೊಂಡ ನಂತರದಲ್ಲಿ ಇಲ್ಲಿ ನೀವು ಓಂ ಕಾಳಿಯೇ ನಮಃ ಅಂತ ಹೇಳಿ ಬರ್ಕೊಳ್ಳಿ ವೀಕ್ಷಕರೇ. ಈ ರೀತಿಯಾಗಿ ಬರೆದುಕೊಂಡ ನಂತರದಲ್ಲಿ ಪ್ಲಾಮ್ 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 ಅಂತ ಹೇಳಿ ಕೆಳಗಡೆ ಬರ್ಕೊಳ್ಳಿ. ಈ ಭಾಗದಲ್ಲಿ ಮೂವತ್ತೈದು, ಈ ಭಾಗದಲ್ಲಿ ಅರವತ್ತೊಂಬತ್ತು, ಈ ಭಾಗದಲ್ಲಿ ಇಪ್ಪತ್ತ್ಮೂರು, ಈ ರೀತಿಯಾಗಿ ನೀವು ಬರ್ಕೊಳ್ಳಿ ವೀಕ್ಷಕರೇ. ಬರ್ಕೊಂಡು ಇದು ನೋಡಿ, ಇದಕ್ಕಿಂತ ಸುಲಭವಾಗಿರ್ತಕ್ಕಂತಹ ವಶೀಕರಣ ತಂತ್ರ ಬೇರೆದಿಲ್ಲ. ಆಯಿತಾ? ಇಲ್ಲಿ ಯಾವ ಮಂತ್ರದ ಉಪಯೋಗ ಕೂಡ ಮಾಡುವಂತಹ ಅಗತ್ಯ ಇರೋದಿಲ್ಲ. ಈ ತಂತ್ರವನ್ನು ಮಾಡಿ ಇದು ನೋಡಿ ಯಾವ ರೀತಿ ನಾನು ಬರೆದು ತೋರಿಸ್ತೇನೆ ಅದೇ ರೀತಿಯಾಗಿ ಬರ್ಕೊಳ್ಳಿ, ಆ ಹೆಸರನ್ನು ಬರ್ಕೊಳ್ಳಿ. ಇದನ್ನು ಈ ಒಂದು ಚೀಟಿ ಏನಿರುತ್ತಲ್ಲ, ನಾನಿಲ್ಲಿ ದೊಡ್ಡದಾಗಿ ಬರೆದಿದ್ದೇನೆ, ಅದನ್ನು ನೀವು ಕೂಡ ದೊಡ್ಡದಾಗಿ ಬರೀಬೇಕು ಅನ್ನೋ ಅವಶ್ಯಕತೆ ಏನಿರೋದಿಲ್ಲ, ಆಯಿತಾ? ನೀವು ಯಾವ ರೀತಿ ಬರೀಬೇಕು ಅಂದರೆ ಇಷ್ಟು ಸಣ್ಣ ಭಾಗದಲ್ಲಿ ಅದನ್ನು ಬರ್ಕೊಳ್ಬೇಕು, ಬರೆದು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಬೇಕು. ಪರ್ಸ್ನಲ್ಲಿ ಇಟ್ಟು ಒಂಬತ್ತು ದಿನಗಳ ಕಾಲ ನೀವು ಕಾಯಬೇಕಾಗ್ತದೆ. ಒಂಬತ್ತು ದಿನದ ಒಳಗಾಗಿ ಅವರು ನಿಮ್ಮ ಹಿಂದೆ ಬರ್ತಾರೆ. ಯಾವ ರೀತಿ ಬರ್ತಾರಪ್ಪ ಅಂತ ನೋಡೋದಾದರೆ, ಈ ಒಂದು ವಸ್ತುವನ್ನು ನಿಮ್ಮ ಜೋಬ್ನಲ್ಲಿ ಇಟ್ಕೊಂಡು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಂಡಿದ್ದಾಗ ನೀವು ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನೀವು ಯಾರನ್ನು ಇಷ್ಟಪಟ್ಟಿರ್ತೀರಲ್ಲ ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೀವು ನೋಡಬೇಕಾಗ್ತದೆ. ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೀವು ನೋಡಿದಾಗ ಅವರು ನಿಮಗೆ ಆಕರ್ಷಣೆ ಆಗ್ತಾರೆ. ಸತತವಾಗಿ ಒಂಬತ್ತು ದಿನಗಳ ಕಾಲ ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ. ನೀವು ಹೇಳುವ ಅಗತ್ಯ ಇಲ್ಲ ವೀಕ್ಷಕರೇ, ನೀವು ಕೇಳುವ ಅಗತ್ಯ ಇಲ್ಲ, ಅವರಾಗ ಅವರೇ ನಿಮ್ಮ ಹಿಂದೆ ಬರ್ತಾರೆ. ನೀವು ಕೇಳಿದಲ್ಲಿಗೆ ಕರ್ತಾರೆ, ಕೇಳಿದಲ್ಲಿಗೆಲ್ಲ ಬರ್ತಾರೆ. ಅಷ್ಟು ಶಕ್ತಿಶಾಲಿಯಾಗಿರ್ತಕ್ಕಂತಹ ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ತಂತ್ರವನ್ನು ಯಾವುದೇ ಕಾರಣಕ್ಕೂ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಇತ್ತು ಅಂದರೂ ಕೂಡ ಈ ವಶೀಕರಣ ತಂತ್ರ ಮಾಡೋದಕ್ಕೆ ನಿಮಗೆ ಇದನ್ನು ಕೂಡ ಮಾಡಲಿಕ್ಕೆ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ಕರೆ ಮಾಡಿ, ನಾವೇ ನಿಮಗೆ ವಶೀಕರಣ ತಂತ್ರವನ್ನು ಮಾಡಿಕೊಡ್ತೇವೆ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಗುಪ್ತ ಸಮಸ್ಯೆಗಳನ್ನ ಕಾಡ್ತಾ ಇತ್ತು ಅಂದರೆ ಕರೆ ಮಾಡಿ. ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಶುಭವಾಗಲಿ. ಸರ್ವೇ ಜನಃ ಸುಖಿನೋ ಭವಂತು. ನಮಸ್ಕಾರ.